ಒಬ್ರು ಏನಾದ್ರು ನಿಮಗೆ ಜೀವನಕ್ಕೆ ಆದಾಯ ಬೇಕು ಮಾಡ್ತಿದ್ರ, ನಿಮ್ ಕಷ್ಟ ಇದೆ, ನಾನು ನಿಮ್ಗೆ ಕಷ್ಟ ಇಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ಕೊಂತಿದ್ದೆ. ನೀವು 50 ರೂಪಾಯಿ ಕಡಿಮೆ ದುಡೀರಿ, ಮಕ್ಳನ್ನ ಒಳ್ಳೆ ದಾರಿಗೆ ತಲುಪಿಸ್ಬಿಟ್ರೆ ಅಷ್ಟೇ, ಅದೇ ದುಡಿಮೆ. ನಾಳೆ ಇಲ್ಲಿ ಕೋರ್ಟು ಕಚೇರಿ ಅಲ್ಲೇ ತಪ್ಪುತ್ತಲ್ಲ. ಒಳ್ಳೆ ಸಂಸ್ಕಾರ ಕಲಿಸಿ ನಾಳೆಗೆ ನಿಮ್ಮನ್ನ ಸಾಕ್ತಾರೆ, ಅದೇ ದುಡಿಮೆ. ಇನ್ನೇನು ದುಡಿಮೆ? ನೀವು ದಿನದಲ್ಲಿ 50 ರೂಪಾಯಿ ಕಡಿಮೆ ದುಡಿದ್ರು ಅದಲ್ವಾ? ನೀವೆಷ್ಟೇ ದುಡ್ಡು ಕೋಟಿಗಟ್ಟಲೆ ದುಡಿದು ಮಾಡಿರೋ ಮಕ್ಳೆಲ್ಲ ಆಚೆಗೆ ಹೋದ್ರೆ ಅವರು ಸಂಸ್ಕಾರ ಇಲ್ಲ, ತಂದೆ ತಾಯಿ ನೋಡ್ಕೊತಾ ಇಲ್ಲ ಅಂದ್ರೆ ನೀವು ದುಡಿದು ಮಾಡಿ ಏನ್ ಪ್ರಯೋಜನ? ಏನಾರ ಆಯ್ತಾ? ಏನು ಉಪಯೋಗ? ಉಪಯೋಗ ಏನಪ್ಪ? ಇಂಥ ಅಪ್ಲೋಡ್ ಮಾಡೋದು, ಕೊನೆಗೆ ಒಂದಲ್ಲ ಒಂದು ಸಮಸ್ಯೆ ತಿಗ್ಲಾಕೊಳ್ಳೋದು. ಮೊನ್ನೆ ಸಾಗಿದ ಕೇಸಿಗೆ ಅವರೆಲ್ಲ ಪೂರ್ತಿ ಅವ್ರ ಅಪ್ಪ ಅಮ್ಮಗಳು ಜೈಲಿಗೆ ಹೋಗ್ಬೇಕಾಗಿತ್ತು. ಒಂದೊಂದು ತಿಂಗಳು ಬರೆದು ಬಿಡ್ತಾರೆ ಜಡ್ಜು, ಜಡ್ಜ್ ಸಾಹೇಬ್ರುಗಳು ಒಂದೊಂದು ತಿಂಗಳು ಬರೆದು ಬಿಡ್ತಾರೆ. ಏನ್ ಮಾಡ್ತೀರಾ?
25,000 ದಂಡ.
25,000 ದಂಡ, ಒಂದು ತಿಂಗಳು ಜೈಲು. ಕುತ್ಕೊಳ್ರಿ, ರೋಜಾ ಮಾಡೋದು ಬಿಡ್ರಿ, ಕುತ್ಕೊಳ್ರಿ ಜೈಲಾಗಿ, ಅಲ್ವಾ? ಮಕ್ಳಿಗೆ ಯಾಕೆ ನೀವು ಕಂಟ್ರೋಲ್ ಇಟ್ಕೊತಾ ಇಲ್ಲ ಅಂತ? ಒಬ್ರು ಮಕ್ಳು ಪ್ರೀತಿ, ನೀವು ಪ್ರೀತಿ ಮಾಡೋದಕ್ಕೆ ನಮ್ಗೆ ಎಳ್ಳಷ್ಟು ನಮ್ಗೆ ಏನು ಬೇಜಾರಿಲ್ಲ. ಪ್ರೀತಿ ತೋರಿಸ್ರಿ, ಹೊಟ್ಟೆ ತುಂಬ ಊಟ ಮಾಡಿಸ್ರಿ, ಚೆನ್ನಾಗಿ ಒಂದು ಒಳ್ಳೆ ಎಜುಕೇಶನ್ ಕೊಡ್ತಾರೆ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳಿ. ನೀವು ಬೈಕ್ ಕೊಡೋದು, ಹಾಲು ತರೋಗು ಅಂತ ಹೇಳಿ ಬೈಕ್ ಕೊಡೋದು, ನೀವು ಮನೆ ಮಲಗಿರೋದು, ನಡ್ಕೊಂಡು ಹೋಗು ಬಡ್ಡಿ ಮಗ ನೀನು ಅಲ್ಲಿ ಅಲ್ಲಿ ಹೋಗಿ ನಡ್ಕೊಂಬ, ನಾವು ನಡ್ಕೊಂಡು ಅಡ್ಡಾಡಿರೋದು, ಹೋಗಿ ನಡ್ಕೊಂಡು ತಗೊಂಬ. ಓದ್ತಿದ್ಯಾ ಓದು, ಸ್ಕೂಲ್ಗೆ ಹೋಗ್ತೀಯಾ ಸ್ಕೂಲ್ಗೆ ಹೋಗು. ನೀವು 100 ರೂಪಾಯಿ ಅಲ್ಲ 200 ರೂಪಾಯಿ ದುಡಿತಿದ್ದೀರಾ, ಇನ್ನು 50 ರೂಪಾಯಿ ಎಕ್ಸ್ಟ್ರಾ ದುಡಿಯೋಣ ಅಂತ ನೋಡ್ತಿರ್ತೀರಾ. ನೀವು 200 ರೂಪಾಯಿನೇ ದುಡೀರಿ, ನಿಮ್ಮ ಮಕ್ಳು ಏನು ಮಾಡ್ತಾರೆ ಅಂತ ಸ್ವಲ್ಪ ಗಮನ ಹರಿಸಿ. ಬೆಳಿಗ್ಗೆ ಎದ್ದು ಮನೆ ಬಿಟ್ಟು ಹೋದ್ರೆ ಒಬ್ರು ಏನಾದ್ರು ನಿಮಗೆ ಜೀವನಕ್ಕೆ ಆದಾಯ ಬೇಕು ಮಾಡ್ತಿದ್ರ, ನಿಮ್ ಕಷ್ಟ ಇದೆ, ನಾನು ನಿಮ್ಗೆ ಕಷ್ಟ ಇಲ್ಲ ಅಂತ ಹೇಳ್ತಾ ಇಲ್ಲ, ಮಾಡ್ಕೊಂತಿದ್ದೆ. ನೀವು 50 ರೂಪಾಯಿ ಕಡಿಮೆ ದುಡೀರಿ, ಮಕ್ಳನ್ನ ಒಳ್ಳೆ ದಾರಿಗೆ ತಲುಪಿಸ್ಬಿಟ್ರೆ ಅಷ್ಟೇ, ಅದೇ ದುಡಿಮೆ. ನಾಳೆ ಇಲ್ಲಿ ಕೋರ್ಟು ಕಚೇರಿ ಅಲ್ಲೇ ತಪ್ಪುತ್ತಲ್ಲ. ಒಳ್ಳೆ ಸಂಸ್ಕಾರ ಕಲಿಸಿ ನಾಳೆಗೆ ನಿಮ್ಮನ್ನ ಸಾಕ್ತಾರೆ, ಅದೇ ದುಡಿಮೆ. ಇನ್ನೇನು ದುಡಿಮೆ? ನೀವು ದಿನದಲ್ಲಿ 50 ರೂಪಾಯಿ ಕಡಿಮೆ ದುಡಿದ್ರು ಅದಲ್ವಾ? ನೀವೆಷ್ಟೇ ದುಡ್ಡು ಕೋಟಿಗಟ್ಟಲೆ ದುಡಿದು ಮಾಡಿರೋ ಮಕ್ಳೆಲ್ಲ ಆಚೆಗೆ ಹೋದ್ರೆ ಅವರು ಸಂಸ್ಕಾರ ಇಲ್ಲ, ತಂದೆ ತಾಯಿ ನೋಡ್ಕೊತಾ ಇಲ್ಲ ಅಂದ್ರೆ ನೀವು ದುಡಿದು ಮಾಡಿ ಏನ್ ಪ್ರಯೋಜನ? ಏನಾರ ಆಯ್ತಾ? ಏನು ಉಪಯೋಗ? ಉಪಯೋಗ ಏನಪ್ಪ? ಇಂಥ ಅಪ್ಲೋಡ್ ಮಾಡೋದು, ಕೊನೆಗೆ ಒಂದಲ್ಲ ಒಂದು ಸಮಸ್ಯೆ ತಿಗ್ಲಾಕೊಳ್ಳೋದು. ಮೊನ್ನೆ ಸಾಗಿದ ಕೇಸಿಗೆ ಅವರೆಲ್ಲ ಪೂರ್ತಿ ಅವ್ರ ಅಪ್ಪ ಅಮ್ಮಗಳು ಜೈಲಿಗೆ ಹೋಗ್ಬೇಕಾಗಿತ್ತು. ಒಂದೊಂದು ತಿಂಗಳು ಬರೆದು ಬಿಡ್ತಾರೆ ಜಡ್ಜು, ಜಡ್ಜ್ ಸಾಹೇಬ್ರುಗಳು ಒಂದೊಂದು ತಿಂಗಳು ಬರೆದು ಬಿಡ್ತಾರೆ. ಏನ್ ಮಾಡ್ತೀರಾ?
25,000 ದಂಡ.
25,000 ದಂಡ, ಒಂದು ತಿಂಗಳು ಜೈಲು. ಕುತ್ಕೊಳ್ರಿ, ರೋಜಾ ಮಾಡೋದು ಬಿಡ್ರಿ, ಕುತ್ಕೊಳ್ರಿ ಜೈಲಾಗಿ, ಅಲ್ವಾ? ಮಕ್ಳಿಗೆ ಯಾಕೆ ನೀವು ಕಂಟ್ರೋಲ್ ಇಟ್ಕೊತಾ ಇಲ್ಲ ಅಂತ? ಒಬ್ರು ಮಕ್ಳು ಪ್ರೀತಿ, ನೀವು ಪ್ರೀತಿ ಮಾಡೋದಕ್ಕೆ ನಮ್ಗೆ ಎಳ್ಳಷ್ಟು ನಮ್ಗೆ ಏನು ಬೇಜಾರಿಲ್ಲ. ಪ್ರೀತಿ ತೋರಿಸ್ರಿ, ಹೊಟ್ಟೆ ತುಂಬ ಊಟ ಮಾಡಿಸ್ರಿ, ಚೆನ್ನಾಗಿ ಒಂದು ಒಳ್ಳೆ ಎಜುಕೇಶನ್ ಕೊಡ್ತಾರೆ, ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಳ್ಳಿ. ನೀವು ಬೈಕ್ ಕೊಡೋದು, ಹಾಲು ತರೋಗು ಅಂತ ಹೇಳಿ ಬೈಕ್ ಕೊಡೋದು, ನೀವು ಮನೆ ಮಲಗಿರೋದು, ನಡ್ಕೊಂಡು ಹೋಗು ಬಡ್ಡಿ ಮಗ ನೀನು ಅಲ್ಲಿ ಅಲ್ಲಿ ಹೋಗಿ ನಡ್ಕೊಂಬ, ನಾವು ನಡ್ಕೊಂಡು ಅಡ್ಡಾಡಿರೋದು, ಹೋಗಿ ನಡ್ಕೊಂಡು ತಗೊಂಬ. ಓದ್ತಿದ್ಯಾ ಓದು, ಸ್ಕೂಲ್ಗೆ ಹೋಗ್ತೀಯಾ ಸ್ಕೂಲ್ಗೆ ಹೋಗು. ನೀವು 100 ರೂಪಾಯಿ ಅಲ್ಲ 200 ರೂಪಾಯಿ ದುಡಿತಿದ್ದೀರಾ, ಇನ್ನು 50 ರೂಪಾಯಿ ಎಕ್ಸ್ಟ್ರಾ ದುಡಿಯೋಣ ಅಂತ ನೋಡ್ತಿರ್ತೀರಾ. ನೀವು 200 ರೂಪಾಯಿನೇ ದುಡೀರಿ, ನಿಮ್ಮ ಮಕ್ಳು ಏನು ಮಾಡ್ತಾರೆ ಅಂತ ಸ್ವಲ್ಪ ಗಮನ ಹರಿಸಿ. ಬೆಳಿಗ್ಗೆ ಎದ್ದು ಮನೆ ಬಿಟ್ಟು ಹೋದ್ರೆ.